ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಹರ್ಷ. ಇವತ್ತಿನ ಹೊಚ್ಚ ಹೊಸ ವ್ಲಾಗ್ಗೆ welcome. Same daily vlogs ಇವತ್ತು. ಮೊನ್ನೆ ಕಾಲೇಜಿಗೆ ಹೋಗೋಣ. ಫಸ್ಟ್ ನಾನು ಗಾಡಿ ಇವತ್ತು ನೋಡಿದಾಗ ಕೂಲೆಂಟ್ ಕಮ್ಮಿ ಆರಂಗಿತ್ತು. ಫಸ್ಟ್ ಸರ್ವಿಸ್ ಬಿಟ್ಟಾಗ ಕೂಲೆಂಟ್ ಟಾಪ್ ಅಪ್ ಮಾಡಿದ್ರೋ ಇಲ್ಲೋ ಗೊತ್ತಿಲ್ಲ, ನಾನು ಅವತ್ತು ನೋಡೋಕೆ ಹೋಗಿಲ್ಲ, ಅಬ್ಸರ್ವ್ ಮಾಡಲಿಲ್ಲ. ಇವತ್ತು ಅಬ್ಸರ್ವ್ ಮಾಡಿದೆ, ಕೂಲೆಂಟು ಕಮ್ಮಿ ಇತ್ತು. ಅದನ್ನು ಬರ್ಬೇಕಾದ್ರೆ ಕ್ಲಾಸ್ ಮುಗಿಸ್ಕೊಂಬಂದು ಚೆಕ್ ಮಾಡ್ಸೋಣ ಬನ್ನಿ. ಟೈಮ್ ಬಂದು ಒಂಬತ್ತು ಇಪ್ಪತ್ತು. ಸೇಮ್ ಆಸ್ ಯೂಶುವಲ್ಲು ಕ್ಲಾಸ್ ಬಂದು ಹತ್ತು ಗಂಟೆಗೆ. ಬನ್ನಿ ಸೀದಾ ಕ್ಲಾಸ್ ಹತ್ರ ಹೋಗಿ ಸಿಗ್ತೀನಿ. ಇನ್ನೊಂದು ವಿಷಯ ಹೇಳ್ಬೇಕಾಯ್ತು, ಆರ್ ಎಕ್ಸ್ ಹಂಡ್ರೆಡ್ ರೀಲಾಂಚ್ ಆಗ್ತಿದೆ. ಆಲ್ಮೋಸ್ಟ್ ಲಾಂಚ್ ಆಯ್ತು ಅನ್ನೋ ಡೇಟು ಕನ್ಫರ್ಮ್ ಇಲ್ಲ. ಒಟ್ಟಿಗೆ ಸ್ಪೆಸಿಫಿಕೇಷನ್ ಬಂದು ಆರ್ ಎಕ್ಸ್ ಹಂಡ್ರೆಡಿಂದು ಟೂ ಹಂಡ್ರೆಡ್ ಸಿ ಸಿಲಿ ಲಾಂಚ್ ಆಗ್ತಿದೆ. ಮೈಲೇಜ್ ಬಂದು ತರ್ಟಿ ಫೈವ್ ಟು ಫಾರ್ಟಿ, ಹಾಂ thirty five to forty quote ಮಾಡ್ತಾವ್ರೆ. ಅದಾದಮೇಲೆ ಆದರೆ ಯಾವ ಟೈಪಲ್ಲಿ ಇದೆ ಅಂದರೆ retro type, retro classic. Almost ನೀವು ಹೆಂಗಿದೆ ಅಂದರೆ ಈಗ ಆಲ್ಮೋಸ್ಟ್ ಯಮದಲ್ಲಿ ಇದೆಯಲ್ಲ ಈಗ already F Z X new ಮಾಡಲು, ಇಲ್ಲಾಂದರೆ ಟಿ ವಿ ಎಸ್ ರೋನಿನ್ ಐತಲ್ಲ ಸೇಮ್ ಅದೇ ಟೈಪಲ್ಲಿ ಲಾಂಚ್ ಲಾಂಚ್ ಆಗ್ತಿರೋದು. ನನಗೆ ಆರ್ ಎಕ್ಸ್ ಹಂಡ್ರೆಡ್ ಅದು ಇಷ್ಟ ಆಗಲಿಲ್ಲ. ಸೊ ಸೈಲೆನ್ಸರ್ ಸೌಂಡ್ ಇದೆ ಅಂತವ್ರೆ, ಆದರೆ B S six nominations pass ಆದಮೇಲೆ ಸೌಂಡ್ ಬರೋ ಡೌಟ್ ಅದು. ಹಂಗಾಗಿ ನೋಡ್ಬೇಕು, ಬನ್ನಿ ನೋಡೋಣ. ನನಗೆ ಯಾಕೋ ಪರ್ಸ್ನಲಿ ಅದು ಇಷ್ಟ ಆಗಲಿಲ್ಲ ಲುಕ್ಕು. ಅದ್ರ ವ್ಯಾಲ್ಯೂನೇ ಕಳೀತಾವ್ರೇನೋ ಯಮಹದವರು. ಯಮಹದ ಎಂತೆಂಥ ಗಾಡಿ ಕೊಟ್ಟವ್ರೆ, ಆದ್ರೆ ಇದು ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ ಗುರು. ಹುಡುಗರು ಕಾಲು ಹಾಕಿಲ್ಲ, ಫೋನ್ ಮಾಡಂತಡ್ರಿ ಎಲ್ಲವ್ರೆ. ಹಾಂ, ಎಲ್ಲಿದ್ಯಾ? ಇಷ್ಟು ಆಲ್ರೆಡಿ ಕ್ಲಾಸಲ್ಲಿ ಅವರಂತೆ. ನನ್ನ ಸೀದಾ ಹೋಗ್ಬಿಡ್ದೆ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅಣ್ಣ. ಎಲ್ಲೆಲ್ಲಿ ಬತ್ತಿ ಅಣ್ಣ? ಗೈಸ್, ಇನ್ನೊಂದು ಅದು ಪೆನ್ಡ್ರೈವ್ ತೋರಿಸಿದ್ನಲ್ಲ, ಆ ಪೆನ್ಡ್ರೈವ್ ರಿಟರ್ನ್ ಹಾಕ್ಬೇಕು. ರಿಟರ್ನ್ ಹಾಕ್ತಾನೆ ಇವತ್ತು ರಿಟರ್ನ್ ತಗೊಳಕ್ ಬರ್ತಾರೆ. ಗೈಸ್, ಪೆನ್ಡ್ರೈವ್ ಏನು ಪ್ರಾಬ್ಲಮ್ ಆಯ್ತಾರೆ, ಇನ್ಸರ್ಟ್ ಅದಾಗುತ್ತೆ, ಪೆನ್ಡ್ರೈವ್ ಶೋ ಆಗುತ್ತೆ, ಬಟ್ ಕಾಪಿ ಫೈಲ್ಸ್ ತೋರಿಸುತ್ತಿಲ್ಲ ಎಲ್ಲ ಅಲ್ಲ, ಒಂದು ಮೂರ್ನಾಲ್ಕು ಫೈಲ್ಗಳು ಹಂಗೆ ಪ್ರಾಬ್ಲಮ್ ಆಗೈತೆ. ಹಾಗೆ ರಿಟರ್ನ್ ಹಾಕೋನೆ. ಅವ್ನು ಮೀಶೋದಲ್ಲಿ ಬುಕ್ ಮಾಡಿದ್ದ. ಬನ್ನಿ ರಿಟರ್ನ್ ಹಾಕ್ಸ್ಬಿಟ್ಟು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ರೆ ಆಯ್ತು. ಬನ್ನಿ ಕಾಲೇಜ್ ಹತ್ರ ಬಂದಾಯ್ತು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ತಗೋಬಾ ತಗೋಬಾ.
ಮುಚ್ಕೊಳ್ಳಿ ಮೆಮ್ಮಿ ಮೆಮ್ಮಿ.
ನಿನ್ನನ್ನೊಮ್ಮೆ ನೋಡಿದರೆ ಭಾಗ್ಯ ಬೆಳಗುತ್ತೆ, ಭಾಗ್ಯ ಬೆಳಗುತ್ತೆ.
Bye bye bye. Guys class ಮುಗೀತು, ಒಂದು ಗಂಟೆ ಟೈಮು. ಅದೇ ರಿಟರ್ನ್ ಇತ್ತಲ್ಲ, ರಿಟರ್ನ್ ಬೆಳಗ್ಗೆ ಮಾರ್ನಿಂಗ್ ಕಾಲ್ ಮಾಡಿದರು ಎಲ್ಲಿದ್ದೀರ ಅಂತ. ನಾ ಕ್ಲಾಸಲ್ಲಿ ಇದ್ದೆ. ಅವ್ರು ರಿಟರ್ನ್ ಅವ್ನು ಕೊಟ್ಟಿರಲಿಲ್ಲ ನನಗೆ ಪ್ರಾಡಕ್ಟ್, ಈಗ ಕೊಟ್ಟ. ಈ ರಿಟರ್ನ್ ತಗೊಂಡೋಗಿ ಅವ್ರಿಗೆ ಕೊಟ್ಬಿಡೋಣ. ರಿಟರ್ನ್ ಹಾಕ್ಸ್ಮೇಲೆ ಅಮೌಂಟ್ ರೀಫಂಡ್ ಆಗಲಿ. ಬನ್ನಿ ಫಸ್ಟ್ ಕೆ ಆರ್ ಪುರಂ ಅವರ ಅವರಂತೆ, ಕೆ ಆರ್ ಪುರಂ ಹೋಗೋಣ. ಟೈಮ್ ಇಲ್ಲ, ಮನೆಗೆ ಹೋಗ್ಬಿಟ್ಟು ವೀಡಿಯೋ ಎಡಿಟಿಂಗ್ ಆದಮೇಲೆ ಅಪ್ಲೋಡಿಗೆ ಹಾಕ್ಬೇಕು. ಇವತ್ತು ಸಂಜೆ ತಮ್ಮನೇಲಿ ಎಡಿಟಿಂಗ್ ಇಲ್ಲ. ಹಲೋ ಸರ್, ಅದೀಗ ಇದ್ರ ತಮ್ಮಂದೆ ಕೆ ಆರ್ ಪುರಂಗೆ ಬಂದೆ, ಇಲ್ಲಿ ಎಲ್ಲಿ ಮೆಡಿಕಲ್ಸ್ ಕಾಣಿಸ್ತಿಲ್ಲ. ಹಾಂ ಹಾಂ ಕೆ ಆರ್ ಪುರಂ ಕರೆಕ್ಟಾಗಿ ಅದು ಇದೈತಲ್ಲ Modi care, B S N L B S N ಎಲ್ಗಾ? ಸರಿ ಸರ್ ಬಂದೆ.
ಏನು ಹೆಸರು ಹೇಳಿ?
ಹರ್ಷಿತ್.
ಹರ್ಷಿತಾ.
ಹ್ಞೂ
ಇದಲ್ಲ ನಿಮ್ಮ ಕೋಡ್ ನಂಬರ್ ಬರ್ತದೆ, ಅದ್ರ ಒಳಗೆ ಕಡೆಗೆ ಹಾಕ್ಬಿಡಿ, ಹೋಗ್ಬಿಡ್ತಾವೆ.
ಹಾಂ ಅದೇ ಒಳಗೆ ಹಾಕೋಣ.
ಗ್ಯಾರಂಟಿ ಕಾರ್ಡ್ ಕೋಡ್ ನಂಬರ್ ಬರ್ತದೆ ಬೆಳೆ ಮೇಲೆ.
ಹಾಂ seven zero two zero two zero
Seven zero okay.
Thanks. ಕೊಟ್ಟಾಯ್ತು ಪಾರ್ಸಲ. ಈಗ ಮನೆಗೆ ಹೋಗ್ಬಿಡೋಣ. ಅದೇ ಎಡಿಟಿಂಗ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಗೈಸ್ ಬಂದು ಟೈಮ್ ಆಲ್ಮೋಸ್ಟ್ ಈಗ ಮೂರು ಇಪ್ಪತ್ತೈತೆ. ಎಡಿಟಿಂಗ್ ಆಯಿತು, ತಮ್ಮಲ್ಲಿ ಎಡಿಟಿಂಗ್ ಮಾಡ್ತಿದ್ದೆ. ಎಡಿಟಿಂಗ್ ಆಗ ಆಲ್ರೆಡಿ ವೀಡಿಯೋನ ಅಪ್ಲೋಡಿಗೆ ಹಾಕಿದ್ದೀನಿ, ತೋರಿಸ್ತೀನಿ. ಅಪ್ಲೋಡಿಂಗ್ ಹಾಕಿ ಆಲ್ಮೋಸ್ಟು ಎಷ್ಟಾಯ್ತು ಟೈಮ್, ಕಾಣಿಸ್ತಿಲ್ಲ. ಟ್ವೆಂಟಿ ಸೆವೆನ್ ಪರ್ಸೆಂಟ್ ಐತೆ. ಇವ್ರು ನೆಟ್ವರ್ಕರು ಕಡೆ ರೂಮಲ್ಲಿದ್ದೆ, ಅದಕ್ಕೆ ನೆಟ್ವರ್ಕ್ ಕಳೆದಿರಲಿಲ್ಲ, ಮೇಲೆ ಬಂದೆ ಅದಕ್ಕೆ ಅಂತಲೇ. ಬನ್ನಿ, ಇನ್ನು ಅದು ವೀಡಿಯೋ ಅಪ್ಲೋಡ್ ಆಗುತ್ತೆ. ಸಂಜೆ ಆರು ಗಂಟೆಗೆ ಶೆಡ್ಯೂಲ್ ಮಾಡಿದ್ದೀನಿ. ಇದು ಅಪ್ಲೋಡ್ ಆಗಲಿ. ಇನ್ನು ಇದೆ ಯಾವ ವೀಡಿಯೋಸ್ ಅಂದರೆ ಗೋಪುರದ್ದು ಕಟ್ ಮಾಡಿದ್ವಲ್ಲ, ಈ ವೀಡಿಯೋಸ್ ಫುಲ್ ಡಿಲೀಟ್ ಮಾಡಬೇಕು. ಯಾವುದು ಗೊತ್ತಾ ಇವು? ಈ ವ್ಲಾಗ್ಸಿಂದು ಡಿಲೀಟ್ ಮಾಡಬೇಕು. ಈ ವ್ಲಾಗ್ ಏನೋ ಎಡಿಟೇ ಮಾಡಲಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂತ. ಅಂದರೆ ಮೋಟೋ ವ್ಲಾಗಲ್ಲಿ ಫಸ್ಟ್ ಮಾಡಿದ್ವಲ್ಲ, ಅದೇ ಮೋಟೋ ವ್ಲಾಗ್ ಎಲ್ಲ ಡಿಲೀಟ್ ಮಾಡ್ಬೇಕೀಗ. ಮೊದಲೇ ಸ್ಪೇಸ್ ಇಲ್ಲ, ಹಾಗಾಗಿ ಡಿಲೀಟ್ ಮಾಡೋಣ ಬನ್ನಿ. ವೈಟ್ ಈಗ ಇದರಲ್ಲಿರೋದು ಕಂಟ್ರೋಲ್ ಡಿಲೀಟ್. ಇವತ್ತು ಐತೆ. ಎಸ್, ಇಷ್ಟು ಆರು ಗಂಟೆಗೆ ಶೆಡ್ಯೂಲ್ ಮಾಡಿದ್ದೀನಿ ನೋಡಿ ಗೈಸ್. ಇನ್ನೂ ಮೂವತ್ತಾರು ಪರ್ಸೆಂಟು ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಮೂವತ್ತಾರು ಪರ್ಸೆಂಟ್ ಅಷ್ಟೇ ಇರೋದು. ಸರಿ, ಆಮೇಲೆ ಸಿಗ್ತೀನಿ ಬಿಡಿ. ನೆಕ್ಸ್ಟ್ ಟೈಮ್ ನೋಡಿ, ಆಲ್ಮೋಸ್ಟ್ ಐದು ಕಾಲು ಐದು ಇಪ್ಪತ್ತಾತ ಬಂತು. ಅಪ್ಲೋಡಿಂಗ್ ಆದ ಮಾತ್ರ ಎಪ್ಪತ್ತೊಂದು ಪರ್ಸೆಂಟ್. ಏನು ಮಾಡೋದು, ಅಪ್ಲೋಡಿಂಗ್ ಸ್ಪೀಡ್ ಇರೋದೇ ಒನ್ ಪಾಯಿಂಟ್ ನೋಡಿ one eighty three K B per second ಎಳಿತೈತೆ. ಹಿಂಗಾದ್ರೆ ಏನು ಮಾಡೋದು ನಾವು ಅಪ್ಲೋಡಿಗೆ? ಗೈಸ್, ಬೇಗ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ವ್ಲಾಗ್ ಅಪ್ಲೋಡ್ ಐತೆ ನೋಡ್ಬೋದು. ಕರೆಕ್ಟಾಗಿ ಈಗ ಅಪ್ಲೋಡ್ ಆಯಿತು ಗುರು. ಅಪ್ಲೋಡ್ ಈಗ ಏಳು ಕಾಲೇನು ಅಪ್ಲೋಡ್ ಆಗಿದೆ, ಮಾಡಿ ಪ್ರೈವೇಟ್ ಮಾಡಿದ್ದೆ, ಈಗ ಪಬ್ಲಿಕ್ ಮಾಡಿದ್ದೀನಿ. ಇಲ್ಲ ನೋಡ್ಬೋದು, ಪಬ್ಲಿಷ್ ಐತೆ, ಅಪ್ಡೇಟ್ ಆಗಿಲ್ಲ ಇದು. ಗೈಸ್, ಅಪ್ಲೋಡ್ ಐತೆ. ಇನ್ನೂ ಯಾರು ನೋಡಿಲ್ಲ ಬೇಗ ನೋಡ್ಕೊಬಿಡಿ ನಿನ್ನೆ ವ್ಲಾಗ. ಗೈಸ್, ಈ ವ್ಲಾಗ್ನೆಲ್ಲ ಎಂಡ್ ಮಾಡ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೂ ಲೈಕ್ ಶೇರ್ ಮಾಡೋದು ಮರಿಬೇಡಿ. Instagram ಮತ್ತು Facebook ಪೇಜ್ನ ಅಕೌಂಟ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಅದರಲ್ಲೇ ಒನ್ ಟಿ ಒನ್ ಟ್ವೆಂಟಿ six ಬೇಗ ಒಂದು ಮಂತ್ ಒಳಗೆ ಟೂ ಹಂಡ್ರೆಡ್ ಮುಟ್ಟಿಸಿ ನೋಡೋಣ. Bye guys.